ಓಂ ನಮಃ ಶಿವಾಯ.
ಎಲ್ಲರಿಗೂ ನಮಸ್ಕಾರ. ದೈವಕಥಾ ವಾಹಿನಿಗೆ ಆತ್ಮೀಯವಾದ ಸ್ವಾಗತ. ಈ ವ್ರತವನ್ನು ಆಚರಿಸುವುದರಿಂದ ಸಾವಿರ ಯಜ್ಞಗಳಿಗೆ ಸಮಾನಾದ ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ. ಅದುವೇ ಭೌಮ ಪ್ರದೋಷ. ಪ್ರದೋಷ ತಿಥಿಯು ಮಂಗಳವಾರದಂದು ಬಂದಿರುವ ಕಾರಣ ಅದನ್ನು ಭೌಮ ಪ್ರದೋಷ ವ್ರತವೆಂದು ಕರೆಯುತ್ತಾರೆ. ಏಕಾದಶಿ ಉಪವಾಸವು ವಿಷ್ಣುವಿಗೆ ಸಮರ್ಪಿತವಾದಂತೆ ತ್ರಯೋದಶಿ ತಿಥಿಯು ಭಗವಾನ್ ಶಂಕರನಿಗೆ ಸಮರ್ಪಿತವಾಗಿದೆ. ಧರ್ಮಗ್ರಂಥಗಳಲ್ಲಿ ಪ್ರದೋಷ ಉಪವಾಸವು ಸಕಲ ಸುಖವನ್ನು ನೀಡುತ್ತದೆ ಎಂದು ಹೇಳಲಾಗಿದೆ. ಅಲ್ಲದೆ ಈ ವ್ರತವನ್ನು ಆಚರಿಸುವುದರಿಂದ ಶಿವನ ಆಶೀರ್ವಾದವು ದೊರೆಯುತ್ತದೆ ಹಾಗೂ ನೂರು ಗೋವುಗಳನ್ನು ದಾನ ಮಾಡಿದ ಫಲವು ದೊರೆಯುತ್ತದೆ. ಸೋಮವಾರದಂದು ತ್ರಯೋದಶಿ ತಿಥಿ ಬಂದರೆ ಸೋಮಪ್ರದೋಷ ವ್ರತವೆಂದು, ಮಂಗಳವಾರ ಬಂದರೆ ಭೌಮ ಪ್ರದೋಷ ವ್ರತವೆಂದು ಕರೆಯುತ್ತಾರೆ. ಭೌಮ ಪ್ರದೋಷ ವ್ರತದ ಮಹತ್ವ. ಭೌಮ ಪ್ರದೋಷ ಉಪವಾಸವನ್ನು ಆಚರಿಸುವ ಜನರ ಮೇಲೆ ಭಗವಾನ್ ಶಿವನ ಜೊತೆಗೆ ಹನುಮಂತನ ಕೃಪೆಯು ಉಳಿದಿದೆ. ಈ ವ್ರತವನ್ನು ಆಚರಿಸುವುದರಿಂದ ಗೋದಾನ ಫಲವೂ ದೊರೆಯುತ್ತದೆ. ಭೌಮ ಪ್ರದೋಷ ವ್ರತವನ್ನು ಆಚರಿಸುವುದರಿಂದ ಶಿವನ ಆಶೀರ್ವಾದವನ್ನು ಪಡೆಯುವ ಬಯಕೆಯಿಂದ ಮತ್ತು ಸಂತಾನ ಭಾಗ್ಯವನ್ನು ಹೊಂದುವ ಬಯಕೆಯಿಂದ ಈ ಉಪವಾಸವನ್ನು ಆಚರಿಸಲಾಗುತ್ತದೆ ಎನ್ನುವ ನಂಬಿಕೆಯಿದೆ. ಈ ಪ್ರದೋಷ ಉಪವಾಸವನ್ನು ಆಚರಿಸುವುದರಿಂದ ವಾಸಿಯಾಗದ ರೋಗಗಳಿಂದ ಮುಕ್ತಿ ಪಡೆಯಬಹುದು. ಪೌರಾಣಿಕ ನಂಬಿಕೆಗಳ ಪ್ರಕಾರ ಪ್ರದೋಷ ವ್ರತದ ದಿನದಂದು ಶಿವನು ಕೈಲಾಸ ಪರ್ವತದ ಮೇಲೆ ತನ್ನ ರಜತ ಭವನದಲ್ಲಿ ನೃತ್ಯ ಮಾಡುತ್ತಾನೆ ಮತ್ತು ಎಲ್ಲ ದೇವರುಗಳು ಮತ್ತು ದೇವತೆಗಳು ಅವನನ್ನು ಸ್ತುತಿಸುತ್ತಾರೆ ಎನ್ನುವ ಉಲ್ಲೇಖವಿದೆ. ಭೌಮ ಪ್ರದೋಷ ಪೂಜೆಗೆ ಬೇಕಾಗುವ ಸಾಮಗ್ರಿಗಳು ಯಾವುವೆಂದರೆ ತಾಜಾ ಹೂಗಳು ಮತ್ತು ಹೂಮಾಲೆಗಳು, ಬಿಲ್ವಪತ್ರೆ, ಧಾತುರ, ಎಕ್ಕದ ಹೂವು, ಗಂಗಾಜಲ ಮತ್ತು ನೀರು, ಬಾಂಗ್, ಕರ್ಪೂರ, ಧೂಪ, ಹಸುವಿನ ಶುದ್ಧ ತುಪ್ಪ, ಕಪ್ಪು ಎಳ್ಳು. ಭೌಮ ಪ್ರದೋಷ ಪೂಜೆಯ ವಿಧಾನ. ಪ್ರದೋಷ ವ್ರತವನ್ನು ಆಚರಿಸುವವರು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ಮೊದಲು ಆದ್ಯ ಅಹಂ ಮಹಾದೇವಸ್ಯ ಕೃಪಾಪ್ರಾಪ್ತೈ ಭೌಮ ಪ್ರದೋಷ ವ್ರತಂ ಕರಿಷ್ಯೆ ಎಂಬ ಮಂತ್ರವನ್ನು ಪಠಿಸಿ ಉಪವಾಸ ವ್ರತವನ್ನು ಮಾಡುತ್ತಾರೆ. ಇದಾದ ನಂತರ shivapooja ಮಾಡಿ ಇಡೀ ದಿನ ಉಪವಾಸ ಮಾಡಬೇಕು. ಪ್ರದೋಷ ಉಪವಾಸವನ್ನು ಆಚರಿಸುವವರು ದಿನವಿಡೀ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸುತ್ತಿರುತ್ತಾರೆ. ಸಂಜೆ ಮತ್ತೊಮ್ಮೆ ಸ್ನಾನ ಮಾಡಿ ಮಹಾದೇವನಿಗೆ ಪೂಜೆ ಸಲ್ಲಿಸಿ ಗಂಗಾಜಲ ಮತ್ತು ಹಾಲಿನೊಂದಿಗೆ ಶಿವಲಿಂಗದ ಅಭಿಷೇಕ ಮಾಡಿ ಮತ್ತು ಶ್ರೀಗಂಧವನ್ನು ಹಚ್ಚಿರಿ. ಇದರ ನಂತರ ಶಿವಲಿಂಗದ ಮೇಲೆ ಬಿಲ್ವ ಎಲೆಗಳು, ಅಕ್ಷತೆ, ಧಾತುರ, ಬಾಂಗ್, ಸಕ್ಕರೆ, ಜೇನುತುಪ್ಪ, ಹೂಗಳು, ಹಣ್ಣುಗಳು, ಬಟ್ಟೆ ಮತ್ತು ಸಿಹಿ ತಿಂಡಿಗಳು ಇತ್ಯಾದಿಗಳನ್ನು ಅರ್ಪಿಸಿ.
ಶಿವಲಿಂಗವನ್ನು ಪೂಜಿಸಿದ ನಂತರ ಪ್ರದೋಷ ವ್ರತದ ಕಥೆಯನ್ನು ಕೇಳಿ ಮತ್ತು shiva ಮಂತ್ರಗಳನ್ನು ಪಠಿಸಿ. ಇದಾದ ನಂತರ ಸಂಪೂರ್ಣ ವಿಧಿವಿಧಾನಗಳೊಂದಿಗೆ ದೇವರಿಗೆ ಆರತಿಯನ್ನು ಮಾಡಿ ಅನ್ನವನ್ನು ಸೇವಿಸಬಹುದು. ಭೌಮ ಪ್ರದೋಷ ವ್ರತದ ಪ್ರಯೋಜನವೇನೆಂದರೆ ಶಿವಭಕ್ತರಲ್ಲಿ ಪ್ರದೋಷ ವ್ರತಕ್ಕೆ ಹೆಚ್ಚಿನ ಮಹತ್ವವಿದೆ. ಈ ವ್ರತವನ್ನು ಆಚರಿಸುವುದರಿಂದ ಸಾವಿರ ಯಜ್ಞಗಳಿಗೆ ಸಮಾನಾದ ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ. ಒಬ್ಬ ವ್ಯಕ್ತಿಯು ಪದೇ ಪದೇ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಭೌಮ ಪ್ರದೋಷ ವ್ರತವು ಅವನಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಇದರೊಂದಿಗೆ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಮಂಗಳಕರ ಫಲಿತಾಂಶಗಳನ್ನು ಪಡೆಯಲು ಒಬ್ಬರು ಭೌಮ ಪ್ರದೋಷದ ಉಪವಾಸವನ್ನು ಆಚರಿಸಬೇಕು ಮತ್ತು ಆ ಉಪವಾಸದಲ್ಲಿ ಮಂಗಳನ ಇಪ್ಪತ್ತೊಂದು ಹೆಸರುಗಳನ್ನು ಉಚ್ಚರಿಸಬೇಕು. ಇದನ್ನು ಮಾಡುವುದರಿಂದ ಜಾತಕದಲ್ಲಿ ಮಂಗಳನ ಸ್ಥಾನವು ಬಲಪಡಿಸುತ್ತದೆ ಮತ್ತು ಮಂಗಳನ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ. ಈ ವ್ರತದ ಮಹತ್ವ ಹಾಗೂ ವಿಧಿವಿಧಾನಗಳನ್ನು ನಿಮ್ಮ ಕುಟುಂಬದವರು ಹಾಗೂ ಸ್ನೇಹಿತರೊಂದಿಗೂ ಕೂಡ ಹಂಚಿಕೊಳ್ಳಿ. ಧನ್ಯವಾದಗಳು.